Vijay Raaghu ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಆ ಒಂದು ಖುಷಿಗೆ ಕಾರಣ ಮಗ ಶೌರ್ಯ. ನೋಡಿ, ಮಗ ಶೌರ್ಯ ಎಷ್ಟು ಚೆನ್ನಾಗಿ ಬಾಡಿ ಬಿಲ್ಡಿಂಗ್ ಅನ್ನ ಮಾಡಿದ್ದಾರೆ ಈ ಒಂದು ಏಜ್ಗೆ. ನಿಜಕ್ಕೂ ಕೂಡ ಅದು ಅಸಾಧ್ಯ. ಕೇವಲ ವಿಜಯ ರಘು ಅವರ ಮಗ ಮಾಡಿ ತೋರಿಸಿದಾರಲ್ಲ, ನಿಜಕ್ಕೂ ಬಹಳಷ್ಟು ಖುಷಿಯಾಗಿದ್ದಾರೆ. ಸೂಪರ್ ಆಗಿ ಪೋಸ್ ಕೊಟ್ಟು ಫೋಟೋವನ್ನು ತೆಗೆಸ್ಕೊಳ್ಳೋದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕಿದ್ದಾರೆ. ಎಲ್ಲರೂ ಕೂಡ ಮೆಚ್ಚುಗೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೂಪರ್ ಆಗಿ ಬಾಡಿ ಫಿಟ್ನೆಸ್ ಮೇಂಟೈನ್ ಮಾಡಿದ್ದೀರಾ, ಸಖತ್ತಾಗಿ ಬಾಡಿ ಬರ್ಸಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಶೌರ್ಯ ಡೆಡಿಕೇಶನ್ ಇಂದ ವರ್ಕೌಟ್ ಸಹ ಮಾಡಿದ್ದಾರೆ. ಅದರ ಒಂದು ಎಫೆಕ್ಟ್ ಈಗ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ನೋಡಿ ಮೆಚ್ಕೊಂಡಿದ್ದಾರೆ, ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ವಿಜಯ ರಾಘವೇಂದ್ರ ಅವರು ಸದ್ಯಕ್ಕೆ ಸಿನಿಮಾಗಳಲ್ಲಿ ಬಿಸಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೂಡ ತಗೊಂಬರೋಕ್ಕೆ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ರಿಪ್ಪನ್ ಸ್ವಾಮಿ ಮತ್ತೆ ಸ್ವಮ್ ಸ್ವಪ್ನ ಮಂಟಪ ಅಂತ ಒಂದು ಎರಡು ಅದ್ಭುತವಾದಂತಹ ಸಿನಿಮಾ, ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತಾ ಇದೆ. ಇದರ ಜೊತೆಗೆ ಮಗ ಶೌರ್ಯನ ಒಂದು ಫಿಟ್ನೆಸ್ ಫ್ರೀಕ್ ಆಗಿರ್ಬೋದು, ವರ್ಕೌಟ್ಗಳೆಲ್ಲವನ್ನೂ ಕೂಡ ನೋಡಿ ಕಂಪ್ಲೀಟ್ ಆಗಿ ಇಂಪ್ರೆಸ್ ಆಗಿದ್ದಾರೆ ವಿಜಯ ರಘು. ವಿಜಯ ರಘು ಅವರು ಕಂಪ್ಲೀಟ್ ಆಗಿ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಮಗ ನೀನು ಏನ್ ಬೇಕಾದ್ರೂ ಮಾಡು ಅಂತ. ಯಾಕಂದ್ರೆ ವಿದ್ಯಾಭ್ಯಾಸದಲ್ಲೂ ಕೂಡ ಮುಂದೆ ಇದರ ಜೊತೆಗೆ ಈ ರೀತಿಯ ಒಂದು ಆಕ್ಟಿವಿಟಿ ಇದೆ, ಫಿಸಿಕಲ್ ಆಕ್ಟಿವಿಟಿ, ಇದರಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಉತ್ಸಾಹದಿಂದ ಲವಲವಿಕೆಯಿಂದ ಜಿಮ್ಗೆ ಹೋಗಿ ವರ್ಕೌಟ್ ಅನ್ನು ಮಾಡಿ ಬಾಡಿಯನ್ನು ಕೂಡ ಬಳಸ್ತಾ ಇದ್ದಾರೆ.